ನಮಸ್ತೆ, ಇದು ದೇವಗಣಿಗಿಲೆ. ಇದರಲ್ಲಿ ಸಾಕಷ್ಟು ಬಣ್ಣದ ಹೂಗಳನ್ನು ಕಾಣಬಹುದು. ಈ ಹೂವಿನ ಗಿಡದಲ್ಲಿ ಎಲ್ಲಿಯೂ ಒಂದು ಚೂರು ಧೂಳಿ ಕಂಡು ಬರಲಿಲ್ಲ. ಆಗ ತಾನೇ ಮಳೆ ಊದಿ ಮತ್ತು ಅವರು ಗಿಡಕ್ಕೆ ನೀರು ಸಿಂಪಡಣೆ ಮಾಡಿದ್ರೋ ಏನೋ ಗೊತ್ತಿಲ್ಲ, ತುಂಬ ತುಂಬ ತಾಜಾ ಆಗಿತ್ತು. ಹಸಿರ ಆ ಒರಟು ಎಲೆಯಲ್ಲಿ ಆ ಸುಂದರ ಹೂಗಳ ಪರಿಮಳದ ಕಂಪು ಕೂಡ ತುಂಬ ಚೆಂದದ ಅನುಭೂತಿಯನ್ನು ಖಂಡಿತ ಕೊಡ್ತು ನನಗೆ. ಮತ್ತು ಅಲ್ಲಿಯೇ ಪಕ್ಕದಲ್ಲಿದ್ದಂಥ, ಅಂದರೆ ಕಾಂಪೌಂಡಿಂದ ಆಚೆ ಕೆಲವೊಂದು ಗಿಡಗಳನ್ನು ಹಾಕೋತಾರೆ, ಅದನ್ನು ಅವುಗಳ ಜಾನುವಾರುಗಳು ಯಾವುದು ಅವುಗಳನ್ನು ತಿನ್ನೋದಿಲ್ಲ. ಆ ಕಾರಣಕ್ಕೆ ನಗರವಾಸಿಗಳು ಈ ಥರ ಮಾಡ್ಕೊಂಡಿರ್ತಾರೆ. ಅದೊಂದು ಅಲಂಕಾರವೂ ಆಗುತ್ತೆ, ಮತ್ತು ಮಕ್ಕಳಿಗೆ ಒಂದು ಚಿಟ್ಟೆ ಜೇನುನೊಣಗಳು ಬರುತ್ತೆ. ಈ ಥರದನ್ನೆಲ್ಲ ಗಮನದಲ್ಲಿಟ್ಕೊಂಡು ಅಲ್ಲೆಲ್ಲ ಒಂದಷ್ಟು ರೀತಿ ಕೆಲಸಗಳನ್ನು ಮಾಡಿ ಒಂದು ಒಳ್ಳೆಯ ಸಣ್ಣ ಪುಟ್ಟ ಖುಷಿಗಳನ್ನು ಪಡೀಲಿಕ್ಕೆ. ನೋಡಿ, ಇಲ್ಲಿ ಈ ಇದನ್ನು ಕಿರೀಟ ಮುಳ್ಳು ಗಿಡ ಅಂತ ಹೇಳ್ತಾರೆ. ಇದರಲ್ಲಿ ಸಾಕಷ್ಟು ವೈವಿಧ್ಯಮಯವಾದ ಬಣ್ಣಗಳನ್ನು ಕೂಡ ಕಾಣಬಹುದು. ನೋಡಿ, ಇದು ರತ್ನಗಂಧಿ. ಇದೆಲ್ಲ ಕಾಂಪೌಂಡಿಂದ ಆಚೆ ಇರುವಂಥದ್ದು. ಅಂದರೆ ಒಂದು ಸುಂದರವಾದಂತಹ ಪರಿಸರವನ್ನು ಸೃಷ್ಟಿ ಮಾಡಲಿಕ್ಕೆ ನಗರವಾಸಿಗಳು ತಮ್ಮ ಕೈತೋಟದಲ್ಲಿ ಹಾಕ್ಕೊಂಡಿರುವಂಥದ್ದು. ಇದು ಒಂದು ಕಾಲದಲ್ಲಿ ಕಾಡುವಾಸಿ, ಈಗ ಇದನ್ನು ಪೂಜೆಗೂ ಕೂಡ ಬಳಸ್ತಾರೆ. ನೋಡಿ, ಈ ಕಿರೀಟದ ಹೂಗಳು ಎಲ್ಲೆಡೆ ಕಂಡುಬರುತ್ತೆ. ಅಂದರೆ ಇದ್ರ ಬಗ್ಗೆ ಒಂದು ವಿಡಿಯೋ ಮಾಡ್ತೀನಿ, ಏಕೆಂದರೆ ಕೆಲವೊಂದು ಬಣ್ಣಗಳಲ್ಲೂ ಇದೆ. ಇದು ನೋಡ್ಲಿಕ್ಕೆ ಮಾತ್ರ ಚೆಂದ, ಇದರಿಂದ ಕೆಲವೊಂದು ಕಷ್ಟ ಕೂಡ ಇದೆ ನೋಡೋಕ್ಕೆ. ಇಷ್ಟವಾದದ್ದೆಲ್ಲ ಚೆಂದ ಅಂತ ಹೇಳಲಿಕ್ಕಾಗಲ್ಲ. ಅದರ ಆ ಗಿಡದ ತವರು ಮಾತ್ರ ಮಡಗಾಸ್ಕರ್. ನೋಡಿ, ರತ್ನಗಂಧಿಯಲ್ಲಿ ಎಷ್ಟೆಷ್ಟು ವಿಭಿನ್ನ ಬಗೆಗಳಿವೆ ಅಂದರೆ ಎಲ್ಲವೂ ಪೂಜೆಗೆ ಸಿಗದೇ ಇದ್ದಾಗ ಈ ಥರದ ಹೂಗಳನ್ನು ಬಳಸ್ಬೋದು ಅನ್ನೋದು ಕೂಡ ನಗರವಾಸಿಗಳೀಗ ಮನಸ್ಥಿತಿಯಾಗಿರುತ್ತೆ. ಹಾಗಾಗಿ ಇದನ್ನು ದಾರವಿಲ್ಲದೆ ಇದರ ದೇಟಿನಿಂದ ಹೂಮಾಲೆಯನ್ನು ನಮ್ಮ ಹೆಂಗಳೆಯರು ಕಟ್ಟುವಂಥ ಕಲೆಗಾರಿಕೆಯನ್ನು ಕಾಣ್ಬೋದು. ಒಂದು ಒಳ್ಳೆಯ ಹೂಗಳು ಕೂಡ ಹಾಗೆ ಇರುತ್ತವೆ. ಇನ್ನು ಇದು ಮಾರ್ಗ ಮಧ್ಯದಲ್ಲಿ ಅಂದರೆ ಬೀಜ ಪ್ರಸಾರ ಆದರೆ ಇದು ಎಣ್ಣೆಕಾಳು ಬೆಳೆಗಳಲ್ಲಿ ಎಳ್ಳು ಹೂವಿನ ಗಿಡ ಎಲ್ಲೋ ಒಂದು ಕಸದಲ್ಲೋ ಎಲ್ಲೋ ಸೇರಿ ಬಂದಿರತಕ್ಕಂಥವು ಆ ಕ್ಷಣ ನನ್ನ ಕಣ್ಣಿಗೆ ಬಿತ್ತು, ಅದನ್ನು ಕೂಡ ನಾನು ಶೂಟ್ ಮಾಡ್ಕೊಂಡೆ. ಇದರಿಂದ ಇದೊಂದು ಸಾಕಷ್ಟು ಔಷಧಿ ಗುಣ ಇದೆ. ಅದು ಮುಂಜಾನೆಯ ಮಂಜಿನ ಹನಿ ಆ ಹೂವಿನ ಮೇಲೆ ಬಿದ್ದಿರುತ್ತಲ್ಲ, ಅದನ್ನು ನಾವು ಕಣ್ಣಿಗೆ ಕಾಡಿಗೆ ರೀತಿ ಹಾಕ್ಕೊಳ್ಳೋದ್ರಿಂದ ಸಾಕಷ್ಟು ಕಣ್ಣಿಗೆ ಸಂಬಂಧಪಟ್ಟಂಥ ಕೆಲವೊಂದು ರೋಗಗಳಿಂದ ಮುಕ್ತಿಯನ್ನು ಪಡಿಬೋದು. ಹಾಗಾಗಿ ಮತ್ತು ನಮ್ಮ ರೈತರು ಈ ಒಂದು ಸೀಸನ್ ಮಳೆಗಾಲದಲ್ಲಿ ಇವುಗಳ ಬೇಸಾಯವನ್ನು ಮಾಡ್ತಾರೆ. ಹಾಗಾಗಿ ಇವು ಹೆಚ್ಚಿನ ಅಂದರೆ ಮಳೆ ಆಶ್ರಿತ ಭೂಮಿಗಳಲ್ಲಿ ನಿರೀಕ್ಷೆ ಮಾಡಿದಂಥ ಫಸಲನ್ನು ನಮಗೆ ಕೊಡುತ್ತೆ. ಎಳ್ಳೆಣ್ಣೆಗೆ ಬಳಸುವಂಥದ್ದು. ಮತ್ತು ಈ ಹೂವಿನ ಬಗೆಗೆ ಜಾನಪದದಲ್ಲಿ ಎಳ್ಳು ಹೂವಿನ ಸೀರೆ ಅನ್ನೋ ತ್ರಿಪದಿ ಹಾಡುಗಳನ್ನು ಕೂಡ ನಾನು ಕಂಡಿದ್ದೇನೆ. ಹಾಗಾಗಿ ನೋಡಿ, ಎಳ್ಳಿನ ಒಂದಷ್ಟು ಇದನ್ನು ಕೂಡ ಕಾಣುವ ಕಾಲಕ್ರಮೇಣ ಅದು ಬೀಜವಾಗಿ ಪರಿವರ್ತನೆ ಆಗುತ್ತೆ ಮತ್ತು ಅದನ್ನು ಜಾನುವಾರುಗಳಿಗೆ ಆಹಾರವಾಗಿ ಕೂಡ ಬಳಸ್ತಾರೆ. ಇನ್ನು ಇವೆಲ್ಲ ಕಾಡು ಕುಸುಮಗಳು ಸಸ್ಯಶಾಸ್ತ್ರಜ್ಞರು ಸಂಕರ ಮಾಡಿ ಅಲಂಕಾರಿಕ ಗಿಡಗಳಾಗಿ ಮಾಡಿದ್ದಾರೆ. ತುಂಬ ಚೆಂದದ, ಅಂದರೆ ನಾನು ಇದೇ ಥರದ ಕಾಡು ಕುಸುಮಗಳನ್ನು ನಾನು ನಮ್ಮ ಊರು ನಮ್ಮ ಗದ್ದೆಗಳಲ್ಲಿ ಕಂಡಿದ್ದೇನೆ. ಹಾಗಾಗಿ ಇದೆಲ್ಲ ಸಂಕರದ ವ್ಯವಸ್ಥೆ ಮಾಡಿರುವಂಥ ಹೂಗಳೇ. ಇನ್ನು ಕಿರೀಟದ ಹೂಗಳಲ್ಲಿ ವಿಭಿನ್ನವಾಗಿರುತ್ತೆ. ಇವು ಬಣ್ಣ ಮಾಸವರೆಗೂ ವಿಭಿನ್ನ ವಿವಿಧ ಬಣ್ಣಗಳಲ್ಲಿ ಕಾಣಿಸ್ ಸಿಗೋದ್ರಿಂದ ಮಾಸ್ತ ಮಾಸಿದ್ರೂ ಹೆಚ್ಚು ಕಾಲ ಉಳಿಯುವಂಥ ಹೂಗಳಿವು. ಮತ್ತು ಆತ್ಮೀಯರ ಮನೆ ಮುಂದೆ ದಾಸವಾಳ ಕೂಡ ಇತ್ತು. ನಾನು ಶೂಟ್ ಮಾಡ್ತಿದ್ದೆ, ಬನ್ನಿ ಬನ್ನಿ ಅಂತ ಕರೆದ್ರು. ಆದರೆ ನಾಯಿ ಇತ್ತು, ಹಾಗಾಗಿ ಒಳಗಡೆ ಹೋಗಲಿಲ್ಲ. ಹೈಬ್ರಿಡ್ ದಾಸವಾಳ, ಬೊಗಸೆ ಗಾತ್ರದ ಬಿಳಿ ಕೇಸರಿ, ನೋಡಿ ಎಷ್ಟು ಚಂದದ ಹೂಗಳು. ಅಂದರೆ ಹೊರಗಡೆ ಹಾಕಿದರೆ ಯಾರಾದರೂ ಕಿತ್ಕೊಂಡ್ರೆ ಎಲ್ಲಿ ನಲ್ಗೋಗುತ್ತೋ ಅನ್ನೋ ಕಾರಣಕ್ಕೆ ಹಾಗೆ ಬಿಟ್ಕೊಂಡಿರ್ತಾರೆ ನಗರವಾಸಿಗಳು. ಮತ್ತು ನಾನು ಶ್ರೀಗಂಧ ಮರವನ್ನು ಸುಮ್ಮನೆ ನಾನು ಹೋಗ್ಬ ಹೋಗ್ತಾ ಇದ್ದಾಗ ಸುಮ್ಮನೆ ಹೀಗೆ ಗಮನಿಸ್ತಾ ಇದ್ದೆ. ಶ್ರೀಗಂಧ ಮರ ಕೂಡ ಸಿಕ್ತು ಆ ಮಾರ್ಗ ಮಧ್ಯದಲ್ಲಿ, ಅದರ ಬೀಜ ಕೂಡ ಸಿಕ್ತು ನನಗೆ. ನಾನು ಅಂದ್ಕೊಂಡಿದ್ದೆಲ್ಲ ತಕ್ಷಣ ಅಲ್ಲಿ ಇಲ್ಲಿ ಎಲ್ಲಾದರೂ ಸಿಕ್ಬಿಡುತ್ತೆ. ಏಕೆಂದರೆ ನಾನು ನಿಜವಾಗಿ ಯಾವುದನ್ನು ನಾವು ಪ್ರತಿಫಲಾಪೇಕ್ಷೆ ಇಲ್ಲದೆ ತುಂಬ ಆತ್ಮತೃಪ್ತಿಗೆ ಇಷ್ಟಪಡ್ತೀವಿ, ಅದು ಖಂಡಿತ ನಮ್ಮ ಮುಂದೆ ಸಿಕ್ಕೇ ಸಿಗೋದಕ್ಕೆ ಸಿಗುತ್ತೆ ಅನ್ನೋದಕ್ಕೆ ಈ ಥರದ್ದೆಲ್ಲ ಉದಾಹರಣೆಗಳು ನನಗೆ ಸಿಗ್ತಾ ಹೋಗುತ್ತೆ. ನಾನು ಅತಿಯಾಗಿ ಏನನ್ನು ನಿರೀಕ್ಷೆ ಮಾಡಲ್ಲ, ಈ ಥರದ ಸಣ್ಣ ಪುಟ್ಟ ಖುಷಿಗಳಿಗಾಗಿ ಆಸೆ ಪಡ್ತೀನಿ. ಹಾಗಾಗಿ ಶ್ರೀಗಂಧದ ಮರನ ಯಾರೂ ಮನೆ ಮುಂದೆ ಹಾಕ್ಕೊಂಡಿರಲ್ಲ, ತಂತಾನೇ ಬೀಜ ಪ್ರಸಾರದಿಂದ ಬಂದಿರುತ್ತೆ. ಮತ್ತು ಶ್ರೀಗಂಧಕ್ಕೆ ವ್ಯಾಲ್ಯೂ ಇರೋದ್ರಿಂದ ಈ ಕಳ್ಳು ಕಾಕರು ಏನು ಮಾಡ್ತಾರೆ, ಇದನ್ನು ಸದ್ದಿಲ್ಲದೆ ರಾತ್ರೋರಾತ್ರಿ ಸಾಗಿಸ್ಬಿಡ್ತಾರೆ. ಆ ಕಾರಣಕ್ಕೆ ಒಂದು ಕಾಲದಲ್ಲಿ ಶ್ರೀಗಂಧದ ಮರ ಎಲ್ಲೇ ಇದ್ದರೂ ಅದು ಸರ್ಕಾರದ ಸ್ವತ್ತು ಅಂತ ಘೋಷಣೆ ಮಾಡಿದರು. ಈಗ ಇದರ ಬೇಸಾಯ ನಡೀತಾ ಇದ್ರೂ ಇದರ ಬೇಸಾಯ ತುಂಬ ದೀರ್ಘಕಾಲ ಹೋಗೋದ್ರಿಂದ ಅದನ್ನು ಬೇಸಾಯ ಮಾಡೋದು ಕಷ್ಟ. ಆದರೂ ಈ ಕಾಡು ಶ್ರೀಗಂಧದ ಮರವನ್ನು ಎಲ್ಲೆಡೆ ಕಾಣ್ಬೋದು ನಾವು. ಅಂದರೆ ಬೀಜ ಪ್ರಸಾರದಿಂದ ಹಾಕ್ತಾ ಇರುತ್ತೆ. ಪುಟ್ಟ ಪುಟ್ಟ ಗಿಡಗಳು ಅಲ್ಲಲ್ಲಿ ಕಾಣಸಿಗುತ್ತೆ. ನಾನು ಅದನ್ನೆಲ್ಲ ಕಿತ್ಕೊಂಡು ಬಂದು ಕಿತ್ಕೊಂಡು ಬಂದು ಹಾಕ್ತಾಯಿದ್ದೆ. ಕೆಲವರು ಹೇಳ್ತಾರೆ ಇದೆಲ್ಲ ಶ್ರೀಗಂಧ ಅಂತ. ಖಂಡಿತ ಶ್ರೀಗಂಧ. ಅದರ ಸುವಾಸನೆ, ಅದರ ಎಲೆಯನ್ನು ಪೂಜೆಗೂ ಕೂಡ ಬಳಸ್ತಾರೆ. ಮತ್ತು ಅದನ್ನು ಸಂಗ್ರಹ ಮಾಡಿ ಇಟ್ಕೊಬೋದು. ಏಕೆಂದರೆ ಇವುಗಳಿಗೆ ಚಿಪ್ಪಾಕಿಡೋದ್ರಿಂದ ಕೂಡ ಶ್ರೀಗಂಧದ ಮರವನ್ನು ನಾವು ಸೇಫ್ ಮಾಡ್ಬೋದು ಅನ್ನೋ ಕಾರಣವೂ ಕೂಡ ಇದೆ. ಬಟ್ ಅದರ ಬಗ್ಗೆ ಒಂದು ವಿಡಿಯೋನ ಸಮಗ್ರವಾಗಿ ಮಾಡ್ತೇನೆ. ನನಗೆ ಇದರ ಬೀಜ ಮುಖ್ಯ ಆಗಬೇಕಿತ್ತು. ಅಂದರೆ ಅದರ ಒಂದು ವಿಡಿಯೋನ ನನಗೆ ವಿಡಿಯೋ ವೈಟಿ ಸಜೆಸ್ಟ್ ಮಾಡ್ತಾಯಿತ್ತು, ಈ ವಿಡಿಯೋ ಹಾಕಿ ಅಂತ. ಆವಾಗ ನಾನು ಅನ್ಕೋತಿದ್ದೆ, ನನಗೆ ಎಲ್ಲಿ ಶ್ರೀಗಂಧ ಮರ ಸಿಗುತ್ತೆ, ಹುಡ್ಕು ಹೊರಟ್ಬೇಕಲ್ಲ ಅಂತ ಅನ್ಕೋತಿದ್ದೆ. ನಾನು ಸೂಕ್ಷ್ಮವಾಗಿ ಗಮನಿಸಿದಾಗ, ಓಹೋ, ಇದರಲ್ಲಿ ಏನಾದರೂ ಹೂವು ಇದೆಯಾ, ಕಾಯಿ ಇದೆಯಾ ಅಂತ ಹಂಗೆ ಗಮನಿಸ್ತಾ ಇದ್ದೆ. ಹಾಗೆ ನನಗೆ ಹೂವು ಮತ್ತು ಹಣ್ಣಾದ ಎರಡು ಬೀಜಗಳು ಸಿಕ್ತು. ತುಂಬ ತುಂಬ ಖುಷಿಪಟ್ಟೆ ನನಗೆ. ಹಾಗೆ ಒಂದಷ್ಟು ವಿಡಿಯೋಗಳನ್ನ ಮಾಡಿಕೊಂಡೆ. ಅದರದ್ದು ಪ್ರತ್ಯೇಕವಾದ ಒಂದು ವಿಡಿಯೋ ಮಾಡಬೇಕು ಅನ್ನೋ ಕಾರಣಕ್ಕೆ ಇದನ್ನು ಪೂಜೆಗೆ, ದೇವಾಲಯಗಳಲ್ಲಿ ಕೂಡ ಅರ್ಚನೆಗೆ ಇದನ್ನು ಬಳಸ್ತಾರೆ.
ಪೂಜೆಗೆ ಬಳಸ್ತಾರೆ. ಶ್ರೇಷ್ಠವಾದ ಒಂದು ಪರಿಮಳ ಭರಿತವಾದಂಥ ಹೂವಿನ ಗಿಡ ಕೂಡ ಹೌದು. ನೋಡಿ, ನಾನು ಅದು ಪತ್ರೆ ಮತ್ತು ಬೀಜ ಎರಡನ್ನೂ ತಗೊಂಡು ಬಂದೆ. ಮತ್ತು ಮಾರ್ಗ ಮಧ್ಯದಲ್ಲೇ ನನಗೆ ನೋಡಿ ಇದೊಂಥರ ವಿಭಿನ್ನವಾಗಿದೆ. ಈ ಗಿಡಕ್ಕೆ ಸಾಕಷ್ಟು ಜೇನುಹುಳುಗಳು ಲಗ್ಗೆ ಇಟ್ಟಿದ್ವು. ನೋಡಿ, ಕೇಸರಿ ಬಣ್ಣದ ಕಾಯಿ ಮತ್ತು ನೀಲಿ ಹೂಗಳು, ಮತ್ತು ಅದು ಮಧ್ಯದಲ್ಲಿ ಅದೇ ಜೋತು ಬಿದ್ದಂತಹ ನೀಲಿ ಹೂಗಳು ಮತ್ತು ಹಸಿರು, ಒಂದೇ ಗಿಡದಲ್ಲಿ ಎಷ್ಟೆಲ್ಲ ಸಂಭ್ರಮ ಇದೆ ನೋಡಿ. ಇದೆಲ್ಲ ಒಂಥರ ಕುತೂಹಲಕ್ಕೆ ನಾವು ನಿಜವಾಗ್ಲೂ ಗಮನಿಸಿದ್ರೆ ಪ್ರಕೃತಿಯನ್ನು ಏನೆಲ್ಲ ಇದೆ ಅನ್ನುವಂಥದ್ದು ಕಾಣ್ಬೋದು. ಒಂದು ಎಲ್ಲಿ ಜೇನುಹುಳುಗಳು ಜೀ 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 ಅಂತಾನೆ ಇದು ನೋಡಲಿಕ್ಕಂತೂ ನಂಗೆ ತುಂಬ ಖುಷಿಪಟ್ಟೆ. ಮತ್ತು ಈ ಥರದನ್ನೆಲ್ಲ ಏನೋ ನಾವು ಹುಡುಕಿ ಹೊರಟಾಗ ಸೂಕ್ಷ್ಮವಾಗಿ ನೋಡೋ ಮನಸ್ಸಿದ್ದವ್ರಿಗೆ ಖಂಡಿತ ಪ್ರಕೃತಿಯಲ್ಲಿ ಏನನ್ನಾದರೂ ನಾವು ಕಾಣ್ಬೋದು, ಸಂತಸವನ್ನು ಕಾಣ್ಬೋದು. ಹಣ ಅಂತಸ್ತಿಗಿನ್ನ ಪ್ರಕೃತಿಯಲ್ಲಿರ್ತಕ್ಕಂಥ ಸಣ್ಣ ಪುಟ್ಟ ಈ ಥರದ ಖುಷಿಗಳೇ ನಮ್ಮ ಕೆಲವರಿಗೆ ಇಷ್ಟ ಆಗುತ್ತೆ. ಕೆಲವರೆಲ್ಲ ಐಷಾರಾಮಿ ಮತ್ತು ದುಡ್ಡು ಕೊಟ್ಟು ಅಲ್ಲಿ ಇಲ್ಲಿ ಏನೇನೋ ಖುಷಿ ಪಡೆಯೋಕ್ಕೆ ಹೋಗ್ತಾರೆ. ಆದರೆ ಸೂಕ್ಷ್ಮವಾಗಿ ಒಂದಷ್ಟು ಅದು ನಗರ ಪ್ರದೇಶದಲ್ಲಿ ಸಿಕ್ಕಂಥ ಸಣ್ಣ ಪುಟ್ಟ ಖುಷಿಗಳನ್ನು ಈ ರೀತಿಯಲ್ಲೂ ಪಡಿಬಹುದು ಅನ್ನೋದಕ್ಕೆ ನನಗೆ ಕಂಡಂಥ ಒಂದಷ್ಟು ಈ ಒಂದು ಚಿತ್ರೀಕರಣ ನನ್ನನ್ನು ತುಂಬ ಸೆಳೀತು. ಮತ್ತು ಈ ಒಂದು ಇದನ್ನು ನೋಡೋದೇ ಒಂದು ಖುಷಿ ಅನ್ನಿಸ್ತು ನನಗೆ. ಹಾಗಾಗಿ ಹೆಚ್ಚು ಸಮಯ ನಾನು ಅಲ್ಲಿದ್ದು ಒಂದಷ್ಟು ವಿಡಿಯೋ ಮಾಡ್ಕೋತಾ ಇದ್ದೆ. ನೋಡುಗರು ಏನಿದು ವಿಶೇಷ ಸುಮ್ಮನೆ ನೋಡ್ತಾರೆ ಅಂದರೆ ಅವ್ರದ್ದು ಅವರದ್ದು ಒಬ್ಬೊಬ್ಬರ ದೃಷ್ಟಿಕೋನ ಒಂದೊಂದು ಬಗೆಯಾಗಿರುತ್ತೆ. ಹಾಗಾಗಿ ನಾವು ಯಾರನ್ನು ನಾವು ನಿಂದನೆ ಮಾಡಲಿಕ್ಕೆ ಹೋಗಲಿಕ್ಕೆ ಆಗೋದಿಲ್ಲ. ಅವರವರ ತೃಪ್ತಿ, ಅವರವರ ಆಸೆ ಆಕಾಂಕ್ಷೆಗಳು ವಿಭಿನ್ನವಾಗಿರುವ ಹಿನ್ನೆಲೆಯಲ್ಲಿ ನಮ್ಮ ಖುಷಿಗಳನ್ನು ಮಾತ್ರ ನಾವು ನೋಡಬೇಕು. ಮಿಕ್ಕಿನದೆಲ್ಲ ಅವರವರ ಹಾಗೆ ಬಿಟ್ಟಿದ್ದು. ನೋಡಿ, ಎಷ್ಟು ಚಂದದ ಒಂದು ಅನುಭೂತಿ ಅಂತೂ ಖಂಡಿತ ನನಗಾಯಿತು. ಹಾಗೆ ಪ್ರಕೃತಿ ಏನು ಬಯಸಿ ಇಷ್ಟಪಟ್ಟರೆ ಅದರಲ್ಲಿ ಏನಾದರೂ ಹೊಸತನವನ್ನು ಖಂಡಿತ ಪ್ರಕೃತಿ ಕೊಡುತ್ತೆ. ಹಾಗೆ
ಇಬ್ಬರು ಪಾತರಗಿತ್ತಿಯರು ತಮ್ಮದೇ ಲೋಕದಲ್ಲಿ ವಿಹರಿಸ್ತಾ ಇದ್ದರು. ಅದು ಕೂಡ ನನಗೆ ತುಂಬ ಖುಷಿ ಕೊಡುವಂಥ ವಿಚಾರ.
ದೇವಾಲಯ ಅಂದರೆ ಅಲ್ಲೊಂದು ಉದ್ಯಾನವನ ಇದ್ದೇ ಇರುತ್ತೆ. ಅಲ್ಲಿ ಒಂದಷ್ಟು ಪೂಜೆಗೆ ಸಂಬಂಧಪಟ್ಟಂಥ ಹೂವಿನ ಗಿಡಗಳು, ಔಷಧೀಯ ಮೂಲದ ಗಿಡಗಳು ಇದ್ವು. ಹಾಗೆ ಶ್ರೀಗಂಧದ ಮರ ಕೂಡ ಇತ್ತು. ಈ ಹೂಗಳನ್ನೆಲ್ಲ ದೇವಾಲಯದ ಪೂಜೆಗೆ ಇದರ ಎಲೆಗಳನ್ನು ಅರ್ಚನೆಗೆ ಬಳಸೋದಿದೆ. ನನಗೆ ಇದರ ಕಾಯಿಗಳು ಮತ್ತು ಹೂಗಳನ್ನು ಹತ್ರದಿಂದ ನೋಡೋ ಯೋಗ ಸಿಕ್ತು. ಅದುಗಳನ್ನು ವಿಡಿಯೋ ಮಾಡ್ಕೊಂಡೆ. ಇದಾಗಿತ್ತು ಇಂದಿನ ವಿಶೇಷ. ಮತ್ತಷ್ಟು ಉತ್ತಮ ಮಾಹಿತಿಯ ಹೊತ್ತು ತರುವೆ ನಿಮಗಾಗಿ.